ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಯಾರೇನೇ ಅಂದರು, ಎಷ್ಟೇ ಟೀಕೆ ಟಿಪ್ಪಣಿ ಮಾಡಿದ್ರು, ಕಾಲೆಳೆದ್ರು ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಉಫ್ ಅಂತ ಮುಂದೆ ಸಾಗೋದು ಬಿಗ್ ಬಾಸ್ ಖ್ಯಾತಿಯ niveditha gowda ಅವರ ಮೂಲ ಗುಣ. niveditha gowda ಸದ್ಯ ತಮ್ಮ ಬದುಕಿನ ಹೊಸ ರಾಜಕುಮಾರನನ್ನ ಎದುರು ನೋಡ್ತಾ ಇದ್ದಾರೆ. ಹೌದು, niveditha gowda ಸದ್ಯಕ್ಕೆ ಹೊಸದೊಂದು ವಿಡಿಯೋವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದು, ಆ ವಿಡಿಯೋ ಜೊತೆ ಅವರು ಬರೆದುಕೊಂಡಿರುವ ಸಾಲುಗಳು ಸದ್ಯ ಅನೇಕರ ಗಮನವನ್ನು ಸೆಳೀತಾ ಇದೆ. ಸಿಂಹಾಸನ, ಕಿರೀಟ ಮತ್ತು ರಾಜ್ಯವನ್ನು ನನಗಾಗಿ ತರುವ ವ್ಯಕ್ತಿಯ ನಿರೀಕ್ಷೆಯಲ್ಲಿ ನಾನು ಇದ್ದೇನೆ ಎಂದು niveditha gowda ಹೇಳಿಕೊಂಡಿದ್ದಾರೆ. ಕಿರೀಟ, ಚಪ್ಪಾಳೆ ಮತ್ತು ನೇಲ್ ಪೇಂಟ್ ಇಮೋಜಿಗಳನ್ನು ಹಾಕಿಕೊಂಡಿದ್ದಾರೆ. niveditha gowda ಅವರ ಈ ಬರಹವನ್ನು ಕಂಡು ಅನೇಕರು ಕಕ್ಕಾಬಿಕ್ಕಿಯಾಗಿದ್ದು, niveditha gowda ಅವರ ಬದುಕಿನಲ್ಲಿ ಹೊಸ ವ್ಯಕ್ತಿಯ ಪ್ರವೇಶವಾಗಿರಬಹುದು ಅನ್ನೋ ಅನುಮಾನಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾರು ಆ ರಾಜ್ಕುಮಾರ ಎನ್ನುವ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಚಂದನ್ ಶೆಟ್ಟಿಯ ನೆನಪುಗಳನ್ನು ಸಂಪೂರ್ಣವಾಗಿ ಮರೆತು niveditha gowda ಮತ್ತೊಮ್ಮೆ ಪ್ರೀತಿಯಲ್ಲಿ ಬಿದ್ದಿದ್ದಾರೆ ಅನ್ನೋ ಚರ್ಚೆಯು ಶುರುವಾಗಿದೆ. ಇನ್ನು niveditha gowda ತಮ್ಮ ಬೆಸ್ಟ್ ಫ್ರೆಂಡ್ ಈ ವಿಚಾರವನ್ನು ಹೇಳಿದ್ದು ಎಂದು ಹೇಳಿಕೊಂಡಿದ್ದಾರೆ. ಆದರೆ ಆ ಬೆಸ್ಟ್ ಫ್ರೆಂಡ್ ಯಾರು ಅಂತ ಮಾತ್ರ ಹೇಳಿಲ್ಲ. ಹೀಗಾಗಿ ಆ ಫ್ರೆಂಡ್ niveditha gowda ಅವರ ರೀಲ್ಸ್ ಪಾರ್ಟ್ನರ್ ವಾಣಿಶ್ರೀ ಇರಬಹುದು ಅನ್ನೋ ಪ್ರಶ್ನೆ ಕೂಡ ಹಲವರನ್ನ ಕಾಡ್ತಾ ಇದೆ. ಇದರ ನಡುವೆ niveditha gowda ಅವರ ಈ ವಿಡಿಯೋವನ್ನು ಮಾಡಿದ್ದು ಯಾರು ಎನ್ನುವ ಹುಳವನ್ನು ಕೂಡ ಅನೇಕರು ಬಿಟ್ಟುಕೊಂಡಿದ್ದಾರೆ, ಚರ್ಚೆ ಶುರು ಮಾಡಿದ್ದಾರೆ. ಮತ್ತು ಕೆಲವರು niveditha gowda ಅವರ ಈ ರಾಜ್ಯ, ಸಿಂಹಾಸನ, ಕಿರೀಟದ ಮಾತುಗಳನ್ನು ಕೇಳಿ niveditha gowda ಅವರ ನಿರೀಕ್ಷೆ ತುಂಬ ದೊಡ್ಡದಿದೆ. ಈ ಕಾರಣಕ್ಕೆ ಚಂದನ್ ಶೆಟ್ಟಿ ಅವರಿಂದ ದೂರವಾಗಿರ್ಬೋದು ಅನ್ನೋ ಶಂಕೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಚಂದನ್ ಶೆಟ್ಟಿ ಅವರಿಗೆ niveditha gowda ವಿಚ್ಛೇದನ ನೀಡಲು ಈ ನಿರೀಕ್ಷೆಗಳೇ ಕಾರಣ ಇರಬಹುದಾ ಅಂತ ಜನ ಮಾತನಾಡಿಕೊಳ್ತಾ ಇದ್ದಾರೆ. ಸಾಮಾನ್ಯ ವ್ಯಕ್ತಿಗೆಲ್ಲ ನಿವ್ವಿ ಸೊಪ್ಪು ಹಾಕಲ್ಲ ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದಹಾಗೆ niveditha gowda ಕಳೆದ ವರ್ಷದ ಅಂತ್ಯಕ್ಕೆ ಹೊಸ ವರ್ಷ ಮತ್ತು ಕ್ರಿಸ್ಮಸ್ ಹಬ್ಬವನ್ನು ಆಚರಿಸಲು ಹೊರದೇಶಕ್ಕೆ ಪ್ರವಾಸ ಹೋಗಿದ್ರು. ಮಸ್ತಾದ ಯುವಕನೊಬ್ಬನ ಜೊತೆ ಬಾನಂಗಳದಲ್ಲಿ ಆಕಾಶ ಬುಟ್ಟಿಯ ಉಡಾವಣೆಯನ್ನು ಮಾಡಿದ್ರು. ತಮ್ಮ ಮನದ ಆಸೆ ಆಕಾಂಕ್ಷೆಗಳೆಲ್ಲ ಈಡೇರಲಿ ಎಂಬ ಪ್ರಾರ್ಥನೆಯನ್ನು ಮಾಡಿದ್ರು. ಹೀಗಾಗಿ ಬಹುಶಃ ಆ ಸಿಕ್ಸ್ ಪ್ಯಾಕ್ ಸುಂದರನೇ niveditha gowda ಬದುಕಿನಲ್ಲಿ ಬಂದಿರಬಹುದಾ ಅನ್ನೋ ವಿಚಾರವನ್ನು ಕೆಲವರು ಚರ್ಚೆ ಮಾಡ್ತಾ ಇದ್ದಾರೆ. ಇನ್ನುಳಿದಂತೆ ರೀಲ್ಸ್ ಮಾಡುವ ಅಭ್ಯಾಸ ಹೊರತುಪಡಿಸಿದರೆ niveditha gowda ಸದ್ಯ boys vs girls ಕಾರ್ಯಕ್ರಮ ಸೇರಿ ಕೆಲವು ಸಿನಿಮಾಗಳಲ್ಲೂ ಕೂಡ ತೊಡಗಿಸಿಕೊಂಡಿದ್ದಾರೆ. ಪೈಕಿ ಮುದ್ದು ರಾಕ್ಷಸಿ ಕೂಡ ಒಂದು. ಈ ಚಿತ್ರದಲ್ಲಿ ಮಾಜಿ ಪತಿ ಚಂದನ್ ಶೆಟ್ಟಿ ಅವರ ಜೊತೆ niveditha gowda ತೆರೆ ಹಂಚಿಕೊಂಡಿದ್ದಾರೆ. ಈ ವರ್ಷ ಈ ಚಿತ್ರ ತೆರೆಗೆ ಬರುವಂತಹ ನಿರೀಕ್ಷೆ ಇದೆ.